ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲ್ಲೂಕಿನ ಹೊನವಾಡ ಗ್ರಾಮದಲ್ಲಿ ಇಂದು ಕಬ್ಬಿನ ಬೆಲೆ 3500 ರೂಪಾಯಿ ಮಾಡಬೇಕೆಂದು ರಾಷ್ಟ್ರೀಯ ಹೆದ್ದಾರಿ ತಡೆದು ರೈತರಿಂದ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಸಾಮಾಜಿಕ ಹೋರಾಟಗಾರರಾದ ಸದಾನಂದ ಮಾಡಗ್ಯಾಳ ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ಮೋತಿಲಾಲ್ ಚವಹಾಣ, ಧರೆಪ್ಪ ಗುಗ್ಗರಿ, ಶಿವಯ್ಯ ಸತ್ತಿಗೇರಿ, ಶಿವಾನಂದ ಪೂಜಾರಿ, ಹಣಮಂತ ಬ್ಯಾಡಗಿ ಹಾಗೂ ಗ್ರಾಮಸ್ಥರು, ಮಹಿಳೆಯರು ಭಾಗವಹಿಸಿದ್ದರು. ವರದಿ ಡಿ ಗುಗ್ಗರಿ, 1X news, Tikota.
ಬೇಕಾದ ಪೇಮೆಂಟ್ ಏರ್ಸ್ಕೊಂಡ್ರೆ ನಿಮ್ನ ಯಾರು ಕೇಳಂಗಿಲ್ಲ. ನಾವ್ ಇಲ್ಲಿ ತಲೆಯಾಗಿರ್ಬೇಕು ಮೊದಲ. ಬರೀ 2.5 ಲಕ್ಷ ರೂಪಾಯಿ ಅವ್ರ ಪೇಮೆಂಟ್ ಇತ್ತಂದ್ರೆ 5 ಲಕ್ಷ ರೂಪಾಯಿಗೆ ಹೋಗಿ ಇವತ್ತು ಕುಡ್ಸ್ಕೊಂಡಾರ. ಯಾರು ಕೇರ್ ಅವ್ರು ಮಾಡಿದ್ರು, ಅವ್ರು ತಗೊಳ್ಳೋ ಪಗಾರ ಎಲ್ಲ ನಾವು ಕೊಡುವಂತ ಈ ಶಾಲಿನ ಪುಣ್ಯ ಅಂತ ಅವ್ರಿಗೆ ಗೊತ್ತಿರ್ಬೇಕು. ಬಹುಶಃ ನಿಮ್ಗೆಲ್ಲ ಗೊತ್ತಿರ್ಲಿ. ಒಂದ್ಸಾರಿ ಹೆಂಗಿದ್ರು ಆ ಮನಿ ಬಿಟ್ಟು ಬಂದು ರೋಡ್ ಮ್ಯಾಗ ಕೂತೀವಿ, ಹೆಂಗಿದ್ರು ಮನಿ ಬಿಟ್ಟು ಬಂದು ರೋಡ್ ಮ್ಯಾಗ ಕೂತೀವಿ. ಗಮನ ಇರ್ಬೇಕು ನಿಮಗ. ಈ ರೋಡ್ ಮ್ಯಾಗ ಇಷ್ಟ ನಾವು ಕುಣ್ಣಂಗಿಲ್ಲ. ಇವತ್ತು ಸಾಯಂಕಾಲ 4 ಗಂಟೆ ಒಳಗ ರಾಜ್ಯಾಧ್ಯಕ್ಷರು ಹೇಳ್ಯಾರ, 4 ಗಂಟೆ ಒಳಗ ನೀವ್ ಏನಾರ ನಿಮ್ ಸೂಚನೆ ಕೊಡ್ಲಿಲ್ಲ ಅಂತಂದ್ರ ನಮ್ ಬಾಂಡೆ ಬಂದು ಈ ರಸ್ತೆ ಹೆದ್ದಾರಿ ಮ್ಯಾಗ ಕೂಡ್ತಾವ. ಬಹುಶಃ ನಿಮ್ಗೆಲ್ಲ ಗೊತ್ತಿರ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಹೇಳ್ಕತ್ತೀನಿ, ಸುಮ್ನೆ ಅಲ್ಲ. 7 ದಿನ ಆತು ನಾ ಅಂತ ಕಠಿಣ ಶಬ್ದ ಯೂಸ್ ಮಾಡಬಾರ್ದು. 7 ದಿನ ಆತು. ಬೆಳಗಾವಿ ಜಿಲ್ಲೆ ಗುರ್ಲಾಪುರ ಕ್ರಾಸ್ನೊಳಗೆ ಬೊಟ್ಟ ಹೊಡ್ಲಿಕ್ಕತ್ತಾರ ರೈತರು. 1,50,000 ಜನ ಇವತ್ತು ರೈತರು ಕೂಡ್ಕೊಂಡು ಹೋರಾಟ ಮಾಡ್ಲಿಕ್ಕತ್ತಾರ. ಯಾವ ಜನಪ್ರತಿನಿಧಿ ಬರ್ಲಿಲ್ಲ. ಬಂದಂತವ್ರು ಎಲ್ಲರೂ ವಿರೋಧ ಪಕ್ಷದವರು ಬಂದಾರ. ಅಕಸ್ಮಾತ್ ಆಗಿ ಇವತ್ತು ಸರ್ಕಾರ ಅವ್ರದ್ದಿತ್ತಂದ್ರ ಈಗೇನ್ ಸರ್ಕಾರ ನಡ್ಸಾತಾರಲ್ಲ ಅವ್ರು ನಾವು ನಿಮ್ ಜೊತೆ ಇದೀವಿ ಅಂತ ಬರ್ತಿದ್ರು. ಇವ್ರು ನಾವ್ ಯಾರು ನಂಬಂಗಿಲ್ಲ. ನಿಮಗ್ ಗೊತ್ತಿರ್ಬೇಕು, ನಿಮಗ್ ಗೊತ್ತಿರ್ಬೇಕ. ಏನ್ ಗೊತ್ತಿರ್ಬೇಕು ಅನ್ನೋಂಥದ್ದು ನಮ್ ತಲೆಯಾಗಿರ್ಲಿ. ನಾವು ಬೆಳೆದಿರುವಂತ ಬೆಳೆಗೆ ಬೆಲೆ ಹಾಕಿ ಕೊಡಂಗಿಲ್ಲ ಇವ್ರ. ನಾವೇನ್ ಬೆಳೆ ಬೆಳೆದಿವಿ ಅದಕ್ಕೆ ಬೆಲೆ ಹಾಕಿ ಕೊಡಂಗಿಲ್ಲ. ಬಹುಶಃ ಒಂದ್ಸರಿ ವಿಚಾರ ಮಾಡ್ಕೊಂಡು ನೋಡ್ರಿ ನೀವು. ಎಲ್ಲಾ ರೈತರು ತೊಗರಿ ಹಾಕಿವಿ. ಅಕಸ್ಮಾತ್ ತೊಗರಿಗೆ ಬರ್ಬೇಕಾದ್ರೆ 10,000 ರೂಪಾಯಿ ರೇಟ್ ಐತಿ. ನಾವು ಬೆಳೆದು ಹೋದಲ್ಲಿ APMC ಕೊಡ್ಲಿಕ್ಕೆ ಹೋದ್ವಿ ಅಂತಂದ್ರ ಬರೀ 6,000 ರೂಪಾಯಿ ರೇಟ್ ಕೊಡ್ತಾರ. ನಿಮಗ್ ಗೊತ್ತಿರ್ಬೇಕು. ಗೊಂಜಾಳ ಬೆಳೆದಿರುವಂತ ಸಾಕಷ್ಟು ರೈತರು ಇಲ್ಲೆಲ್ಲ ಅದಿರಿ. ನಿಮ್ಮ ಗೊಂಜಾಳಕ್ಕೆ 2400 ರೂಪಾಯಿ ರೇಟ್ ಅವತ್ತು ಕೊಡ್ತಿದ್ರ, ಇವತ್ತು ಎಷ್ಟು ಕೊಡ್ಲಿಕ್ಕತ್ರು? 1700 ರೂಪಾಯಿ ರೇಟ್ ಕೊಡ್ಲಿಕ್ಕತ್ತಾರ. 800 ರೂಪಾಯಿ ರೇಟ ಒಮ್ಮೆ ಕಡಿಮೆ ಮಾಡ್ತಾರ ಅಂತಂದ್ರ ನಮ್ಮನ್ನ ಏನ್ ತಿಳ್ಕೊಂಡಾರ ಇವರು? ನಾವು ಗಟ್ಟಿರ್ಬೇಕು, ಗೊತ್ತಿರ್ಬೇಕು ನಿಮಗ. ಎಷ್ಟು ಗಟ್ಟಿ ಆಗ್ಬೇಕ ಅಂತಂದ್ರ ನಾವ್ ಇದೇ ಹೋರಾಟ. ದಯವಿಟ್ಟು ನಾವು ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಹೊನ್ನಾಡದವ್ರಿಗೆ, ಪ್ರತಿಭಟನಾಕಾರಿಗೆ ಒಂದು ವಿನಂತಿ ಮಾಡ್ಕೊಳ್ತೇನೆ. ಏನ ಅಂತಂದ್ರ, ಹೋರಾಟ ಮಾಡುವಂತ ಸಂದರ್ಭದೊಳಗ ಗುರ್ಲಾಪುರದೊಳಗ ನಾ ಆ ವ್ಯಕ್ತಿ ಯಾರು ಅಂತ ಹೇಳಂಗಿಲ್ಲ, ಆ ವ್ಯಕ್ತಿ ಯಾರು ಅಂತ ಹೇಳಂಗಿಲ್ಲ. ಶಶಿಕಾಂತ್ ಪರ್ಸಲ್ಗಿ ಗುರುಗಳು ಹೋರಾಟ ಮಾಡ್ಲಿಕ್ಕತ್ತಿದ್ರು ಗುರ್ಲಾಪುರ ಕ್ರಾಸ್ ಒಳಗ. ಹೋರಾಟ ಮಾಡುವಂತ ಸಂದರ್ಭದೊಳಗ ಆ ಶಶಿಕಾಂತ್ ಪರ್ಸಲ್ಗಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತ ಚುನಪ್ಪ ಪೂಜಾರಿಗೆ ಒಬ್ಬ ರಾಜಕಾರಣಿ ಖಡಕ್ ವಾರ್ನಿಂಗ್ ಕೊಡ್ತಾನ. ಗೊತ್ತಿರ್ಬೇಕು ನಿಮಗೆ. ಏನ್ ಕೊಟ್ಟ ಅಂತಂದ್ರ, ಏ ನೀವಿಬ್ರು ಏನದಿರಿ ಇವತ್ತು ಹೋರಾಟ ಮಾಡ್ಲತ್ತಿರ್ಬೇಕ, ನಿಮ್ ಬೆನ್ನಿ ಎಲ್ಲ ರೈತರು ಇರ್ಬೋದು, ಆದ್ರ ನಾಳೆ ನೀವು ರೋಡ್ ಮ್ಯಾಗ ಅಡ್ಡಾಡೋದು ಬಹಳ ಕಷ್ಟ ಆಗ್ತೈತಿ ಅಂತ ಹೇಳ್ತಾರ. ಅವ್ರಿಗೆ ನಾವ್ ಇವತ್ತು ಎಲ್ಲಾರು ಓಪನ್ ಆಗಿ ಚಾಲೆಂಜ್ ಕೊಡ್ಬೇಕು. ಏನು ಓಪನ್ ಆಗಿ ಚಾಲೆಂಜ್ ಕೊಡ್ಬೇಕಂದ್ರ, ನೀವು ಅಕಸ್ಮಾತ್ ಅಲ್ಲಿ ಅಂದ್ರೆ ಕುತ್ಕೊಂಡು ನಮ್ಮ ಮುಖಂಡರಿಗೆ ಆರ್ಡರ್ ಮಾಡ್ಲಿಕ್ಕತ್ತೀರಿ ಅಂತಂದ್ರ, ನಾವ್ ಇವತ್ತು ಹೇಳಕತ್ತೀವಿ ಏನು ಅಂತಂದ್ರ, ನೀವು ರಸ್ತೆ ಮ್ಯಾಗ ಬಂದ್ರೆ ನಿಮಗ್ ಕಲ್ಲು ಬೀಳ್ತಾವ ಅಂತ ನಾವ್ ಇವತ್ತು ಹೇಳಬೇಕು. ಇದು ನಮ್ಮ ಹಕ್ಕದ. ವಿನಂತಿ ಮಾಡ್ಕೊಳ್ತೀನಿ ನಾನು ನಿಮ್ಗೆಲ್ಲರಿಗೂ. ಯಾರಿಗೂ ನಾವು ಯಾರ ಕಿಶೆ ಹೊಡೆದು ನಾವು ರೊಕ್ಕ ಕೊಡ್ರಿ ಅಂತ ಕೇಳತ್ತಿಲ್ಲ. ನಮಗ್ ಬೇಕಾಗಿದ್ದು ನಾವು 12 ತಿಂಗಳು ಬೆಳೆಸಿರುವಂತದ್ದು, 12ರಿಂದ 15 ತಿಂಗಳು ಬೆಳೆಸಿರುವಂತ ಕಬ್ಬಿಗೆ 3,500 ರೂಪಾಯಿ.